ಅಣ್ಣ, ಇಲ್ಲಿ ಒಳಗಡೆ ಸಿಲಿಂಡರ್ ಇತ್ತು.
ये पूरा क्या है?
ಅಣ್ಣ, ಸಿಲಿಂಡರ್ ಸಿಲಿಂಡರ್ ಒಳಗಡೆ ಇಟ್ಟಿದ್ದೀನಿ.
गरम है ना रे
ಸಿಲಿಂಡರ್ ತೆಗೆದ್ರಿಲ್ಲ?
ಹಾ, ತೆಗ್ದೀನಿ ಅಣ್ಣ, ತೆಗ್ದೀನಿ.
ये टीवी के जरिए
ಹ್ಮ್. ಇದು ಆಫ್ ಮಾಡಿದ್ರೆ ಇದು ಲೈಟ್
ಎಲ್ಲ ಹೊಗೆ ಬರೋದ್ರಾಗ ನೋಡಿದ್ರಾಗ ಮತ್ತೆ ಎಲ್ಲ ಬೆಂಕಿ ಬರೋದು ನೋಡಿದ್ರಾಗ ಸಿಲಿಂಡರ್ ಅಂತೇಳಿ ಯಾವ ಬರ್ತಾ ಇಲ್ಲ ಒಳಗ.
ಅಲ್ಲಿ ಇಡೀ ಫುಲ್ ಮನೇನ ಹೋಗಿ ಹೋಗಿ ಆಗತ್ತಲ್ಲ.
ಅಣ್ಣ, ಫ್ರಿಜ್ಜಿನಿಂದನೇ ಒಂದು ಹತ್ತೇ ನಿಮಿಷದ ಇದಾಗಿತ್ತು. ಅಲ್ಲಿ ಫ್ರಿಜ್ ತೋರಿಸ್ತೀನಿ ಬಿಡಿ ಒಳಗಡೆ.
ಅಣ್ಣ, ಎಲ್ಲರೂ ಸತ್ತ ಮೇಲೆ ಬರ್ತೀರಾ ಹೆಂಗ ನೀವು? ಎಲ್ಲರೂ ಸತ್ ಮೇಲೆ ಬರ್ತೀರಾ ಮನ್ಯಾಗ?
ಅಣ್ಣ, ಇದು ನೋಡಣ್ಣ, ಇದು ಫ್ರಿಜ್ ಇತ್ತು. ಫ್ರಂಟ್ ಡೋರ್ ಗೊತ್ತಾ? ಅಲ್ಲ ಸರ್, ಅಲ್ಲ ಸರ್, ರಿಪೋರ್ಟ್ ಮಾಡೋದ್ ಬೇಕಾಗಿಲ್ಲ. ನಾನು ಲೆಟರ್ ಕೊಟ್ಟಿದ್ದು ಏನೇನ್ ಕೊಟ್ಟಿದ್ದೀನಿ ಅದೆಲ್ಲ ನೀವು ಮೇಡಮ್ ಮುಂದೆ ಹೇಳ್ಬೇಕು ಇವಾಗ.
ಒಂದ್ಸಲ ಅಲ್ಲ, ಎರಡ್ ಸಲ.
ನಿಮಗೆ ಎಷ್ಟು ಸಲ ಲೆಟರ್ ಕೊಟ್ಟಿದ್ದೀನಿ, ನೀವು ಎಂ ಎಲ್ ಎ ಪ್ರೆಷರ್ ಅಂತ ಹೇಳಿ ಹೇಳ್ತೀರಿ, ಕೌನ್ಸಿಲರ್ ಪ್ರೆಷರ್ ಹೇಳ್ತೀರಿ, ಅದೆಲ್ಲ ಇವಾಗ ಹೇಳ್ಬೇಕು ಸರ್. ಅಲ್ಲ, ಇವಾಗ ಹೇಳ್ಬೇಕು ಸರ್. ನಾನು ನಿಮಗೆ ಎಷ್ಟು ಸಲ ಬಂದು ಹೇಳಿದ್ದೀನಿ, ನೀವು ಹೊರಗಡೆ ಬರ್ರಿ, ಅಲ್ಲಿ ಅಲ್ಲಿ ಮಾತಾಡಿ. ರಾಜಣ್ಣ ಬಿಡಿ, ಕೋರ್ಟ್ ಬಿಡಿ, ಒಟ್ಟು ಕರೆಂಟ್ ಆಗಿ
ಇಧರ್ ಇಧರ್ के जाओ, ಒಂದ್ ಜನ ಬಾರ ವಿಡಿಯೋ.
ಏ, ಏನ್ ಮಾತಾಡ್ತೀವ ನೀನು? ಇಲ್ಲಿ ಬಂದ್ ಮಾತಾಡಂತೆ. ನಾನು ಎಷ್ಟು ಸಲ ಲೆಟರ್ ಕೊಟ್ಟು ಬಂದಿಲ್ಲ ಅವರಿಗೆ. ಅವ್ರಿಗೆ ಕರೆ ಕಳ್ಸ್ರಿ ಸರ್, ಇಪ್ಪತ್ತು ಫೀಟ್ ಆಯ್ತು ಅಂತ ಹೇಳಿ ಹೇಳಿ ಹೋಗ್ತಾರ ಅವರು. ಏನ್ ತಗೊಂಬಂದು ರೆಸ್ಪಾನ್ಸ್ ಮಾಡಿ ಹೋಗಾರ ಅವರು? ಏ ಹೆಂಗ ಮೆಜರ್ಮೆಂಟ್ ತಗೊಂಡಾರ ಅವರು? ಮಲ್ಲಿಕಾರ್ಜುನ್ ಸರ್. ಮಾಡ್ಕೊಂಡು ಹೋಗ್ಬೇಕು ಸರ್. ಎಲ್ಲಿ ನೋಡಿದ್ರಿ ಜಗೆ? ಜಗೆ ಎಲ್ಲಿ ನೋಡಿದ್ರಿ?
ಇನ್ನೊಂದು ಗೊತ್ತಾ ಸರ್, ಇನ್ನೊಂದು ಏನಾಯ್ತು, ಗೇಟಿಗೆ ಇದು ಇದು ಕೆ ಬಿ ಗೇಟ್ ಇದು ಬೀಗ ಹಾಕಿ.
ಇವಾಗ ಬೀಗ ಹಾಕ್ತೀನಿ ನಾನು ಬಂದು. ನಾನ್ ಬಂದ. ಏ ಇಲ್ಲ ಅಣ್ಣ, ಇವ್ರಿಗೆ ಎಷ್ಟು ಸಲ ಹೇಳ್ಬೇಕು?
ಒಂದ್ ನೂರ್ ದಪ್ಪ
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ. ಅಲ್ಲ, ಅಲ್ಲ, ಒಂದ್ ನಿಮಿಷ ಕೇಳಿ, ಅಲ್ಲಲ್ಲ, ಈಗ ಆಲ್ರೆಡಿ ಎಸ್ಟಿಮೇಟ್ ಸಬ್ಮಿಟ್ ಮಾಡಿದ್ವಿ.
ರೆಸ್ಪಾನ್ಸ್ ಮಾಡಿಲ್ಲ ಅಂದ್ರೆ
ಅಲ್ಲ ಸರ್, ಎಸ್ಟಿಮೇಟ್ ಇವಾಗ ನೀವು ಹಾಕಿದ್ರಾ? ಇಲ್ಲ ಅಣ್ಣ, ಅವರೇ ಮಾತಾಡ್ಬೇಕು.
ಹೌದು, ಅದಕ್ಕೆ ಮಾತಾಡ್ತೀನಿ.
ಹಾ, ಮಾತಾಡಿ.
ಕೇಳ- ಹೇಳ್ತೀನಿ ಕೇಳ್ರಿ ಇದು, ಓಕೆನಾ?
ಇವಾಗ ಮಾತಾಡಿ.
ಆಮೇಲೆ ಈಗ ಯಾವ್ದು ಯಾವ್ದು ಕಾರಣಕ್ಕೂ
ಎಷ್ಟು ಒಂದು ಅರ್ಧ ಗಂಟೆ ಆಯ್ತು.
ಅರ್ಧ ಗಂಟೆ ತಾಸು ಆಯ್ತು.
ಆಯ್ತು, ಗೊತ್ತಾಯ್ತು. ನಾನು ಅವಾಗ ಸ್ಪೆಷಲ್ ಮಾತಾಡಿದೆ. ನಮ್ಮಲ್ಲಿ ಯಾವ್ದು ಲೈನ್ ಸ್ಲಿಪ್ ಆಗಿಲ್ಲ, ಯಾವುದೇ ರೀತಿ ಲೈನ್ ಸ್ಲಿಪ್ ಯಾವುದು ಕಂಪ್ಲೀಟ್ ಇಲ್ಲ. I think ಈಗ ಏನಾರ ಒಂದು ಆಗಿದ್ರೆ, ನ್ಯೂಟ್ರಲ್ ವೈರ್ ಸಂಬಂಧ ಆಗಿದ್ರೆ, ನ್ಯೂಟ್ರಲ್ ವೈಯರು ಲೈಕ್ ಅಥವಾ ಏನಾರ ಓವರ್ ಆಗಿದ್ರೆ ಇದು ಕಂಪ್ಲೀಟ್.
ಇಲ್ಲಿ ಲೈನ್ ಮ್ಯಾನ್ ಇದಾನ, ಲೈನ್ ಮ್ಯಾನ್ ಕೇಳ್ಕರಿ, ಅದು ಏನೇನ್ ಮಾಡ್ತಾನ ಅಲ್ಲ, ಯಾವಾಗ ಯಾವಾಗ ಟ್ರಿಪ್ ಆಗ್ತದೆ,
ತಡೆ ತಡೆ.
ಒಂದು ಒಂದು ನಿಮಿಷ, ಒಂದು ನಿಮಿಷ
ಯಾವಾಗ ಯಾವಾಗ ಇಲ್ಲ ಅಂತೇಳಿ.
ಏಯ್ ತಡೆ ಹೇಳ್ತೆ ಸರ್.
ಇಲ್ಲ, ಅದೀಗ ಈಗ ಅಚಾತುರ್ಯ ಆಗ್ಬಾರ್ದಾಗಿತ್ತು.
ಮೊನ್ನೆ ಅಲ್ಲಿಂದ ಕೇಳ್ರಿ, ಅಲ್ಲಲ್ಲ, ಮೊನ್ನೆಲ್ಲಿಂದ ನಾವು ನೋಡಿದ ಐದ್ ನಿಮಿಷ ಹತ್ತು ನಿಮಿಷಕ್ಕ ಒಂದ್ಸಲ ಬರ್ತಾರ, ಮಾಡ್ತಾರ, ಹೋಗ್ತಾರ. ಅದು ಏನ್ ಸಮಸ್ಯೆ ಸರ್?
ಯಾವುದು
ಸುಧಾ, ನೀನು ವಾರಕ್ಕೆ ಎಷ್ಟು ಸಲ ಬರ್ತೀವಿ ಹೇಳಿ ಇಲ್ಲಿ.
ಕೇಳ್ರಿ. ಟಿ ಸಿ
ಅಲ್ಲ, ಇವತ್ತು ಹೇಳ್ತೀನಿ.
ಹಾಂ, ಏಟಿ ಏಟಿ ಎಷ್ಟು ಸಲ ಬರ್ತೀರಿ ಕೇಳು.
ಇಲ್ಲ, ಇಲ್ಲೆಲ್ಲ ಸರ್
ಇಲ್ಲ, ಗೊತ್ತಾಯ್ತು, ನಿನ್ನೆ
ಫೋನ್ ಮಾಡಿದ್ರೆ ಏ ನಾನ್ ಬರಕಿಲ್ಲ, ನಾನ್ ಬೇರೆಯವ್ರಿಗೆ ಕಳ್ಸ, ಬೇರೆಯವ್ರಿಗೆ ಮಾತಾಡ್ ನೀನ್
ವ್ಯಾಪಾರಸ್ಥರ ಇದಾರೆ, ಕೇಳ್ರಿ. ಏ ವ್ಯಾಪಾರಸ್ಥರು ಏನ್ ಮಾಡ್ತಾರ, ಹಾಲಿನ ಪ್ಯಾಕೆಟ್ ಅವು ಇವು ಹಾಕ್ಸ್ಕೊಂಡ್ ಬಂದಿರ್ತಾರೆ.
ಅದೇ ಅದೇ
ಅಂತೇಳಿ ಹೇಳ್ತಾನ.
ಹಾಳು ಕರೆಂಟ್ ಸರಿಯಾದ ಟೈಮಿಗೆ ಇಲ್ಲ.
ನೀವು ಕೈಗ್ಲಾಗಿ
ಈ ಟ್ರಾನ್ಸ್ಫಾರ್ಮರ್ಲಿಂದ ಬಹಳ ಸಮಸ್ಯೆ ಆಗುತ್ತೆ.
ವಾ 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 ವಾ
ಇದು ನೀವು ಆದಷ್ಟು ಅದನ್ನ ಬೇಗ ಮಾಡ್ಬೇಕು.
ಅದಲ್ಲ,
ಆಮೇಲೆ ಇದು ಕೂಡ ಇವ್ರಿಗೆ ಏನಾದ್ರು ಪರಿಹಾರ ಕೊಡಿಸ್ಬೇಕು, ಹಂಡ್ರೆಡ್ ಪರ್ಸೆಂಟ್ ಕೊಡಿಸ್ಬೇಕು.
ನಾನು ಇದಕ್ಕೆ ರಿಪೋರ್ಟ್ ಮಾಡ್ತೇನೆ ಮೇಲ್ಗಡೆ.
ಏನಪ್ಪಾ, ಆಮೇಲೆ ಟಿ ಸಿ ಏನೈತೆ ಇದನ್ನ ಮಾಡ್ಬೇಕು.
ಅಣ್ಣ, ಟಿ ಸಿ ತೆಗಿಸ್ಬೇಕಣ್ಣ, ಫಸ್ಟ್ ಟಿ ಸಿ ತೆಗಿಸ್ ತೆಗಿಸ್ಬೇಕಷ್ಟೇ.
ತೆಗಿತಾರ ತೆಗಿತಾರ ಸರ್, ಹಂಡ್ರೆಡ್ ಪರ್ಸೆಂಟ್.
ಅಲ್ಲಲ್ಲ, ಅದು ಟಿ ಸಿ ಆಲ್ರೆಡಿ ಅದು ಅಲ್ಲ ಅಲ್ಲ ಅದು ಅಲ್ಲ, ಆಲ್ರೆಡಿ ಪ್ರೊಸೆಸ್ ಇದೆ ಅದು.
ಅಲ್ಲ, ಎಸ್ಟಿಮೇಟ್ ಮಾಡ್ಯಾರ ಸಾರ್, ಮಾಡ್ಯಾರ ಅವಾಗ.
ಎಸ್ಟಿಮೇಟ್ ಎರಡು ಒಂದ್ ಮೂರ್ ತಿಂಗಳ ಆಯ್ತು ಎಸ್ಟಿಮೇಟ್ ಬಿಲ್ ಮಾಡಿ ಅವರು.
ನೀನು ಕೊಟ್ಬಾಗ ಏನೋ ಮಾಡ್ಯಾರ.
ಅಲ್ಲ, ಮಾತಾಡ್ತಾರೆ. ಪ್ರಾಬ್ಲಮ್ ಆಗಿದ್ರೆ ಪ್ರತಿಯೊಂದು ಮನೆಗೂ ಹಾಕ್ಬೇಕಾಗಿತ್ತು. ಬಟ್ ಇದು ಒಳಗಡೆ internal problem, internal wiring problem ಸಹ ಇರ್ತವೆ. ಸೊ ಇಂಟರ್ನಲ್ ಪ್ರಾಬ್ಲಮ್ ಆಗಿರ್ತವೆ. ನಾವು ಎಲೆಕ್ಟ್ರಿಕ್ ಇನ್ಸ್ಪೆಕ್ಟರ್ ಸಬ್ಮಿಟ್ ಮಾಡ್ತೀವಿ, ಬಂದು ಎಲ್ಲ ಇನ್ಸ್ಪೆಕ್ಷನ್ ಮಾಡಿ ರಿಪೋರ್ಟ್ ಮಾಡ್ತಾರೆ. ಥರ್ಡ್ ಎಲೆಕ್ಟ್ರಿಕ್ ಇನ್ಸ್ಪೆಕ್ಟರ್ ಅಂತ ಇರ್ತಾರೆ, ಬಂದು ಚೆಕ್ ಮಾಡ್ತಾರೆ, ಅದಕ್ಕೋಸ್ಕರ ಇರ್ತಾರೆ. ಅವ್ರು ಬಂದು ಚೆಕ್ ಮಾಡಿ ರಿಪೋರ್ಟ್ ಕೊಡ್ತಾರೆ ಏನಂತೇಳಿ. ಅದಕ್ಕೆ ಈಗ ಮಳೆಗಾಲ ಒಂದು ಮಳೆ ಮಳೆ ಕಂಟಿನ್ಯೂಸ್ ಆಗಿದೆ. ಆ ಕಂಬ ಬಿಡೋದಾಗ್ಲಿ, ವೈರಿಂಗ್ ಎಲ್ಲ ಫೇಸ್ ಹಳೆಯ ವೈರ್ ಇರ್ತಾವೆಲ್ಲ, ಹಳೆ ವೈರ್ ಇರ್ತವೆ, ಸ್ಕಿನ್ ಆಗಿರ್ತವೆ, ಒಳಗಡೆ ಒಳಗಡೆ ಹಳೆ ವೈರ್ಗಳೆಲ್ಲ ಇರ್ತವೆ. ಒಂದಕ್ಕೊಂದು ಶಾರ್ಟ್ ಆದ್ರೆ ಇದಾಗ್ತವೆ. ಸ್ವಲ್ಪ ಏನಂದ್ರೆ ಶಾರ್ಟ್ ಸರ್ಕ್ಯೂಟ್ ಆಗಿ ಆ, ಅನಾಹುತಕ್ಕೆ ಈಡಾಗ್ತವೆ. ಅವಾಗ ಸ್ವಲ್ಪ ಜಾಗೃತವಾಗಿರ್ಬೇಕು. ಆಮೇಲೆ ಯಾವ್ದು ಬಟ್ಟೆ ಒಣಕೋದಾಗ್ಲಿ, ಮತ್ತೊಂದಾಗ್ಲಿ, ತಂತಿ ಹತ್ರ ಆಗ್ಲಿ, ಮೇಲೆ ಮಾಡಕ್ ಹೋಗ್ಬಿಟ್ರಿ, ಮುಟ್ಟಕ್ ಮಾಡಕ್ ಮುಟ್ಟೋದು ಮಾಡೋದು, ಆಮೇಲೆ ಗಾಳಿ ಗಾಳಿ ಇದೆ ಅಂತೇಳಿ ಗಾಳಿ ಪಟಾಸೋದಾಗ್ಲಿ, ಗಾಳಿಗೆ ಇದು ಮಾಡೋದಾಗ್ಲಿ, ಮತ್ತೊಂದು ಏನು ಮಾಡಕ್ ಹೋಗ್ಬೇಡಿ. ಜಾಗೃತಿ, ಸೇಫ್ಟಿ is ಬಹಳ ಇಂಪಾರ್ಟೆಂಟ್. ಸೇಫ್ಟಿ ತುಂಬಾ ಇಂಪಾರ್ಟೆಂಟ್, ಓಕೆನಾ ಅಂತ ಹೇಳ್ತಾ ನಾನೇ ಹಾ ಇದು ಟ್ರಾನ್ಸ್ಫಾರ್ಮರ್ ಶಿಫ್ಟಿಂಗ್ ಆಲ್ರೆಡಿ ನಾವು ಪ್ರಪೋಸಲ್ ಕೊಟ್ಟಿದ್ದೇವೆ.
ಟ್ರಾನ್ಸ್ಫಾರ್ಮರ್ ಏನ್ ಪರಿಹಾರಕ್ಕೆ
ಇದರ ಪರಿಹಾರದ್ದು ನಾನು ಇದಕ್ಕೆ ನಮ್ದು ನಮ್ಮಲ್ಲಿ ಆ, ಇದು ಇದ್ರ ಪ್ರಕಾರ ನಮ್ಮ ಅಧಿಕಾರಿಗೆ ನಾನು ರಿಪೋರ್ಟ್ ಮಾಡಿ ಎರಡು ಇನ್ಸ್ಪೆಕ್ಟರ್ಗೆ ನಾವು ಲೆಟರ್ ಬರೀತೇವೆ.
ಎಲೆಕ್ಟ್ರಿಕ್.
ನೀವು ಒಂದ್ ವಾರದೊಳಗೆ ಸರ್, ಒಂದ್ ವಾರದೊಳಗೆ ರಿಸಲ್ಟ್ ಕೊಡಿ.
ಅವ್ರು ಬಂದು ಇನ್ಸ್ಪೆಕ್ಟರ್. ಹಾಂ,
ಯಾಕಂದ್ರೆ ಲಾಂಗ್ ಪ್ರೊಸೆಸ್ ಆದ್ರೆ ಹೇಳಲ್ಲ ಜನ.
ಅದೇ ಅದೇ ಅಲ್ಲ, ಅಲ್ಲ, ನಿಜಾನೇ.
ಈಗ ಅವ್ರೆಲ್ಲರೂ ಎತ್ಕೊಂತಾರೆ.
ಅದೇ ನಾನು ಎರಡು ಇನ್ಸ್ಪೆಕ್ಟರ್ ರಿಪೋರ್ಟ್ ಮಾಡ್ತೇನೆ, ಅವ್ರು ಬರ್ತಾರೆ. ತಾವು ಸಹ ತಾವು ಸಹ ಮಾತಾಡ ತಾವು ಸಹ ಒಂದ್ಸರಿ ಮಾತಾಡೋಣ.
ಮಾಡ್ಲೇಬೇಕು. ನಾನು ಬೇಕಾದ್ರೆ ಸರ್ಗೆ ಏನಾದ್ರು.
ಹಾಂ, ಓಕೆ. ಈಗ ಧರ್ಮರೆಡ್ಡಿ ಸರ್ ಟ್ರಾನ್ಸ್ಫರ್ ಇದೆ ಸರ್, ಇದ್ದಾರೆ. ತಾವು ಸಹ ನಂದೇನಿಲ್ಲ, ನಾನು ಅದು ಕೆಲಸ ಮಾಡ್ತೇನೆ. ಅದೊಂದು ಸ್ವಲ್ಪ ಇದೆಲ್ಲ ಸ್ವಲ್ಪ ಫೋಟೋಸ್ ತಗೊಳ್ರಿ.
ಅದು ಒಂದು ಟಿವಿ ಒಂದು ಐತೆ ನೋಡ್ರಿ, ಟಿವಿ ತೆಗ್ದಿಲ್ಲ ನಾವು, ಏನ್ ಅರ್ಥಿಂಗ್ ಆಗ್ತದೆ ಅಂತೇಳಿ. ಹದಿಮೂರನೇ ವಾರ್ಡ್ ಕಂಪ್ಲಿ ಕೋಟೆ ನಮ್ಮ ಮನೆ ಇರೋದು, ಶರೀಫ್ ಸಾಬ್ ಮನೆ ಅಂತೇಳಿ. ಇಲ್ಲಿ ಈಗ ಟ್ರಾನ್ಸ್ಫಾರ್ಮರ್ ಟ್ರಾನ್ಸ್ಫಾರ್ಮರ್ ಇಂದ ಹೈ ವೋಲ್ಟೇಜ್ ಬಂದು ಫ್ರಿಡ್ಜ್ ಮನೆಗೆಲ್ಲ ಇರೋ ಸಾಮಾನೆಲ್ಲ ಸುಟ್ಟೋಗಿದೆ. ಒಂದೂವರೆ ಲಕ್ಷ ಹಾನಿಯಾಗಿದೆ. ಅದಕ್ಕೆ ಕಾರಣ ಬಂದ್ಬಿಟ್ಟು ಕಂಪ್ಲಿ ಕೆ ಬಿದವರೇ. ಅವರಿಗೆ ಸಾಕಷ್ಟು ಸಲ ಲೆಟರ್ ಕೊಟ್ಟರು ಕೂಡ ಅವ್ರು ಏನು ರೆಸ್ಪಾನ್ಸೇ ಮಾಡಿಲ್ಲ.
ಏನು ಏನಂತ ಕೊಟ್ಟಿದ್ರು ಲೆಟ್ರು?
ಲೆಟ್ರ್ ನಮಗೆ ಟ್ರಾನ್ಸ್ಫರ್ ಇಂದ ತುಂಬಾ ತೊಂದರೆ ಆಗ್ತಾ ಇದೆ, ಮಳೆ ಬಂದ್ರೆ ನಮ್ಮ ಇದು ಕಿಡಿಗಳು ಎಲ್ಲ ಮನೆ ಮನೆ ಒಳಗಡೆ ಬರ್ತಾವ ಅಂತೇಳಿ ಹೇಳಿದ್ರೆ ಕೂಡ ಅವರು ರೆಸ್ಪಾನ್ಸೇ ಮಾಡಿಲ್ಲ. ಎ ಡಬಲ್ ಇ ಸರ್ ಬಂದ್ರು, ಅವರು ಬಂದು ಏ ಇಪ್ಪತ್ತಡಿ ಜೋ ದೂರ ಐತೆ, ಟ್ರಾನ್ಸ್ಫಾರ್ಮರ್ ತೆಗಿಯಕ್ ಬರೋಗಿದ್ದಿಲ್ಲ ಅಂತೇಳಿ ಹೇಳಿದ್ರು ಅವರು. ಇವಾಗ ಮತ್ತೆ ಎ ಸರ್ ಇವಾಗ ಜಸ್ಟ್ ತ ಬಂದು ಒಂದು ಹದಿನೈದು ಇದು ಬಿಲ್ ಮಾಡಿದೀವಿ ನಾವು, ಬಿಲ್ ಮಾಡಿ ಎಸ್ಟಿಮೇಟೆಡ್ ಬಿಲ್ ಮಾಡಿದೀವಿ ನಾವು, ಆದಷ್ಟು ಬೇಗ ಇದು ಮಾಡ್ತೀವಿ, ಟ್ರಾನ್ಸ್ಫಾರ್ಮರ್ ಚೇಂಜ್ ಮಾಡ್ತೀವಿ ಅಂತೇಳಿ ಹೇಳಿದಾರೆ ಅವರು.
ಒಟ್ಟಾರೆಯಾಗಿ ಇದಕ್ಕೆ ಕೆ ಬಿನೇ ನಿರ್ಲಕ್ಷ್ಯ.
ಕೆ ವಿನೇ ನಿರ್ಲಕ್ಷ್ಯ.
ಈಗ ಏನೇನಾಗಿದೆ?
ಯ- ಎಲ್ಲ ಮನೆ ಎಲ್ಲ ಎಲ್ಲ ಸಾಮಾನುಗಳು ಎಲ್ಲ ವೈರಿಂಗ್ ಎಲ್ಲ ಸುಟ್ಟೋಗಿ, ಫ್ರಿಡ್ಜ್ ಫ್ರಿಡ್ಜ್ ಹೋಗಿದೆ, ಟಿವಿ ಫ್ರಿಡ್ಜ್ ಬ್ಲಾಸ್ಟ್ ಆಗಿದೆ, ಟಿವಿ ಹೋಗಿದೆ,
ಫ್ರಿಡ್ಜ್ ಹೋಗಿದೆ,
ಒಟ್ಟು ಎಲ್ಲ ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್
ಎಲೆಕ್ಟ್ರಿಕಲ್ ಐಟಮ್ ಕೂಡ ಹೋಗಿದೆ, ಎಲ್ಲ ಆ, ದಿನನಿತ್ಯ ಆ, ವಸ್ತುಗಳೆಲ್ಲ ಹೋಗಿದ್ದಾವೆ. ಇಲ್ಲಿ
ಈಗ ಫ್ರಿಡ್ಜ್ ಬ್ಲಾಸ್ಟ್ ಆದಾಗ ಯಾರೂ ಇದ್ದಿಲ್ಲ ಮನೆ?
ಯಾರು ಇದ್ದಿಲ್ಲ ಸರ್, ಅವರು ಆಸ್ಪತ್ರೆಗೆ ಹೋಗಿದ್ರು. ಆದ ಕಾರಣ ಯಾರು ಇಲ್ಲದಕ್ಕೆ ಏನು ಅನಾಹುತ ಆಗಿಲ್ಲ, ಅದೊಂದು ಅನಾಹುತ ಆಗಿದೆ ಸರ್, ಎಲೆಕ್ಟ್ರಿಕಲ್ ಐಟಮ್ಸ್ ಎಲ್ಲ.
ಈಗ ಕೆ ಬಿ ಅಧಿಕಾರಿಗಳು ಬಂದಿದ್ರಾ?
ಆ, ಬಂದು ವೀಕ್ಷಣೆ ಮಾಡಿ ಹೋಗಿದ್ದಾರೆ ಸರ್. ಆದಷ್ಟು ಬೇಗ ನಾವು ಇದು ಆ, ಪರಿಹಾರ ಕ- ಕೊಡಿಸ್ತೀವಿ ಅಂತೇಳಿ ಹೇಳಿದ್ದಾರೆ. ಡಿ ಸಿಗೆ ಅಲ್ಲಿ ಹೊರಗೆ ಒಳಗಿನ ತಗೋಬೇಕಿತ್ತು.
ಹಾಂ ಹಾಂ.
ಅಣ್ಣ, ಟಿವಿ ತೆಗಿ ಬಾ.
ಈ ಕಡೆ ಬೋರ್ಡ್ ಎಲ್ಲ ಬೋರ್ಡ್ ಎಲ್ಲ.
ಅಣ್ಣ, ಇಲ್ಲಿ ಬಾ ಅಣ್ಣ.
तरकारी डालने का भी है।
ए आपको तू छोड़ के इधर आती की तू ये बाहर तू बाहर चलो।